ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ವೇಸ್ಟ್ ಆಗಿರೋ ಅಂಥ ಡಬ್ಬಗಳು ಮತ್ತು ನೀರಿನ ಕ್ಯಾನ್ಗಳನ್ನ ನಾನು ಯಾವ ರೀತಿ ಗಿಡ ನೆಡೋದಕ್ಕೆ ರೆಡಿ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇದನ್ನು ನಮ್ಮ ಮನೆ ಹತ್ರ ಮನೆ ಖಾಲಿ ಮಾಡ್ಕೊಂಡು ಹೋದರು ಅವರು, ವೇಸ್ಟು ಅಂತ ಬಿಸಾಕಿದ್ರು ಅಲ್ಲಿ ರೋಡಲ್ಲಿ. ನಾನು ಅದನ್ನು ತಗೊಂಬಂದು ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಈ ಥರ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ ನಾನು. ಆ ರೆಡಿ ಮಾಡಬೇಕಾದ್ರೇ ನಾನು ಒಂದು ವೇಸ್ಟ್ ಆಗಿರೋ ಚಾಕುನ ಕಾಯೋಕೆ ಇಟ್ಟಿದ್ದೀನಿ. ಯಾಕೆಂದರೆ ನಮಗೆ ಗ್ಯಾಸು ವೇಸ್ಟ್ ಆಗಬಾರ್ದು, ನಮ್ಮ ಇದು ಡ್ರಮ್ ಕುಯ್ದಂಗೂ ಆಗಬೇಕು, ತಿಂಡಿನೂ ಆಗಬೇಕು. ಈ ಥರ ಮಾಡ್ಕೋಬೇಕು ನಾವು, ಟೂ ಇನ್ ಒನ್ ಥರ ಮಾಡ್ಕೋಬೇಕು. ತಿಂಡಿ ಪಾಡಿಗೆ ತಿಂಡಿ ರೆಡಿ ಆಗ್ತಾಯಿದೆ. ನಾನು ಚಾಕು ಕಾಯಿಸಿ ಕಾಯಿಸಿ ನೋಡಿ ಈ ಥರ ರೆಡಿ ಮಾಡ್ತಾಯಿದ್ದೀನಿ, ಡ್ರಮ್ ಕುಯ್ತಾ ಇದ್ದೀನಿ. ನಾನು ಸುಮಾರು ಡ್ರಮ್ಗಳಲ್ಲಿ ಇದೇ ಥರನೇ ಗಿಡಗಳು ಹಾಕಿರೋದು. ಹಣ್ಣಿನ ಗಿಡ, ದಾಸವಾಳ ಗಿಡ ಈ ಥರ ಡ್ರಮ್ಮಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ. ಅಂದರೆ ನಾವು ಒಂದೆರಡು ವರ್ಷ ತನಕನೂ ನಾವು ರೀಪಾಟಿಂಗ್ ಮಾಡದಿದ್ರೂ ನಡೀತೈತೆ ಈ ಥರ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ಹಾಕ್ಕೊಂಡ್ರೆ. ನಾನು ನೋಡಿ ಇದೇ ಥರನೇ ಮಾಡಿರೋದು. ಈ ಹೊಸ್ದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋರು ಈ ಥರ ಮಾಡ್ಕೊಳ್ಳಿ. ಫಸ್ಟಿಗೆ ನಾವು ಪಾಟ್ಗೆ ದುಡ್ಡು ಹಾಕಿ ಪಾಟ್ ತರಬೇಕು ಅನ್ನೋ ಅಂಥದ್ದು ಏನೂ ಇರೋಲ್ಲ. ಈ ಥರ ವೇಸ್ಟಾಗಿ ಡ್ರಮ್ಗಳಾಗಲಿ, ಖಾಲಿ ಡಬ್ಬಗಳು ಈ ಥರ ಬಿರ್ ಇರ್ತವೆ ನೋಡಿ, ಅದನ್ನು ನಾವು ಈ ಥರ ಒಂದು ಚಾಕುನ, ವೇಸ್ಟ್ ಆಗಿರೋ ಚಾಕುನ ಕಾಯಿಸ್ಬಿಟ್ಟು ಈ ಥರ ಕಟ್ ಮಾಡಬೇಕು. ನೀವು ವೇಸ್ಟು ಅಂತ ಬಿಸಾಕೋ ಬದಲು ಈ ಥರ ಉಪಯೋಗಿಸ್ಕೊಳ್ಳಿ. ನಮಗೆ ಗಿಡ ನೆಟ್ಟಂಗೂ ಆಗುತ್ತೆ, ನಮಗೆ ಇದು ಡಬ್ಬನೂ ವೇಸ್ಟ್ ಆಗೋದಿಲ್ಲ. ಇನ್ನು ಗ್ಯಾಸೂ ಅಷ್ಟೇ, ಗ್ಯಾಸು ನಮಗೆ ವೇಸ್ಟ್ ಆಗೋದಿಲ್ಲ. ನೋಡಿ, ತಿಂಡಿ ಪಾಡಿಗೆ ತಿಂಡಿ ರೆಡಿ ಆಗ್ತೈತೆ. ನಾನು ಡ್ರಮ್ ಪಾಡಿಗೆ ಡ್ರಮ್ ಕುಯ್ತಾನೇ ಇದ್ದೀನಿ. ಈ ಥರ ಡಬ್ ಡಬ್ಬಗಳೆಲ್ಲ ಕುಯ್ಯೋಕ್ಕೆ ಅಂತಲೇ ನಾನು ಒಂದು ಹಳೆ ವೇಸ್ಟು ಚಾಕು ಮತ್ತು ಒಂದು ಸ್ಕ್ರೂ ಡ್ರೈವರು ಸಪ್ರೇಟಾಗಿ ಎತ್ತಿಟ್ಕೊಂಬಿಟ್ಟಿದ್ದೀನಿ. ಈ ಚಾಕಲ್ಲಿ ನಾವು ಮತ್ತೆ ಏನಾನು ಅಡುಗೆ ಉಪಯೋಗಿಸೋಂಥದ್ದನ್ನು ನಾನು ಕುಯ್ಯೋದಿಲ್ಲ. ಇದಕ್ಕೆ ಗಾರ್ಡನ್ಗೆ ಅಂತಲೇ ನಾನು ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀನಿ. ನನಗೆ ಇದು ಒಂದೆರಡು ಬಿಸಾಕಿ ಹೋಗಿದ್ರು ಅವರು. ಇದು ಈ ಥರದ್ದು ಡ್ರಮ್ ಒಂದು, ಮತ್ತು ಇನ್ನೊಂದು ನಾವು ಬೇಳೆಗಳೆಲ್ಲ ಹಾಕಿ ಇಟ್ಕೋತೀವಿ ನೋಡಿ, ದೊಡ್ಡ ದೊಡ್ಡದು, ಆ ಥರದ್ದೊಂದು ಬಿಸಾಕಿದ್ರು. ಅದೇನೋ ನಾನು ಆಚೆ ಜಾನಿ ಬೊಗಳ್ತಾ ಇದ್ದ, ಯಾರು ಬಂದರು ಅಂತ ನೋಡೋಕೆ ಹೋದಾಗ ಅಲ್ಲಿ ಹಾಕಿದ್ರಲ್ಲ ಅಂದ್ಬಿಟ್ಟು ನಾನು ತಗೊಬಂದೆ ಇದನ್ನು. ನೋಡಿ, ತಗೊಂಬಂದಿದ್ದಕ್ಕೆ ನನಗೆ ಗಿಡಗಳು ಹಾಕೊಳ್ಳೋದಕ್ಕೆ ಅನುಕೂಲ ಆಯಿತು. ಇಲ್ಲಾಂದ್ರೆ ಮತ್ತೆ ಇನ್ನೊಂದು ಪಾಟಿಗೆ ನಾನು ದುಡ್ಡಿಡಬೇಕಾಗಿತ್ತು. ಈ ಡ್ರಮ್ಮು ಮುಂಚೆನೇ ನನಗೆ ಸಿಕ್ಕಿದ್ದಿದ್ರೆ ಹಣ್ಣಿನ ಗಿಡ ಹಾಕೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಗಾರ್ಡನಲ್ಲಿ ಇದ್ದಿದ್ದು ಒಂದು ಬಕೆಟು ತೂತ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ನಾನು ಮಣ್ಣು ಮಿಕ್ಸ್ ಮಾಡಿದ್ದನ್ನೆಲ್ಲ ಆ ಬಕೆಟಲ್ಲಿ ತುಂಬಿಟ್ಕೊತಾ ಇದ್ದೆ. ನೋಡಿ, ಎಲ್ಲ ಅದೇನೋ ಹೇಳ್ತಾರೆ ನೋಡಿ ಗಾದೆನ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅನ್ನಂಗೆ.
ಇವಾಗ ಸಿಕ್ಕೈತೆ ನೋಡಿ ಲೇಟಾಗಿ. ಇನ್ನು ಹೋಲ್ ಮಾಡೋದಕ್ಕೆ ನಾನು ಒಂದು ವೇಸ್ಟ್ ಆಗಿರೋದೊಂದು ಸ್ಕ್ರೂ ಡ್ರೈವರ್ ಇಟ್ಟಿರ್ತೀನಿ. ಆ ಸ್ಕ್ರೂ ಡ್ರೈವರ್ನು ನೋಡಿ ಬಿಸಿ ಮಾಡಿಕೊಂಡು ನಾವು ಹೋಲ್ ಮಾಡ್ಕೋಬೋದು. ನಾನು ಇದು ಸ್ಕ್ರೂ ಡ್ರೈವರ್ ಬಿಸಿ ಮಾಡೋಕ್ಕೂ ಮತ್ತೆ ಗ್ಯಾಸ್ ವೇಸ್ಟ್ ಆಗಬಾರ್ದು ಅಂತ ನಾನು ಬಿಸಿನೀರು ಇಟ್ಟಿದ್ದೀನಿ. ತಿಂಡಿ ರೆಡಿ ಆಯಿತು, ಈಗ ಬಿಸಿನೀರು ಇಟ್ಟಿದ್ದೀನಿ. ಈಗ ಬಿಸಿನೀರಿಗೆ ಸಪ್ರೇಟ್ ನಾನು ಸ್ಟವ್ ಹಚ್ಚಿ ಬಿಸಿನೀರು ಕಾಯಿಸ್ಲೇಬೇಕಾಗಿತ್ತಲ್ಲ, ಅದಕ್ಕೆ ಇವಾಗ ನನಗೆ ಅದು ಹೋಲ್ ಮಾಡ್ದಂಗೂ ಆಗುತ್ತೆ, ಬಿಸಿನೀರು ಕಾಯುತ್ತೆ ಅಂದ್ಬಿಟ್ಟು ನೋಡಿ ನಾನು ಬಿಸಿನೀರು ಇಟ್ಟಿದ್ದೀನಿ ಕಾಯೋದಕ್ಕೆ. ನಾನು ಯಾವುದೇ ಒಂದಾದ್ರೂ ಅಷ್ಟೇ ವೇಸ್ಟ್ ಹೆಚ್ಚಾಗಿ ವೇಸ್ಟ್ ಆಗೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಒಂದು ಏನಾದರೂ ಒಂದು ಚಿಕ್ಕದು ಖಾಲಿ ಡಬ್ಬ ಸಿಕ್ಕಿದ್ರೂ ಅಷ್ಟೇ ಅದನ್ನು ಎತ್ತಿಟ್ಟಿರ್ತೀನಿ. ಯಾಕೆಂದರೆ ಇಲ್ಲ ಒಂದು ಚಿಕ್ಕದು ಸಸಿ ನೆಡೋಕ್ಕಾಗುತ್ತೆ, ಇಲ್ಲ ನಾನು ತರಕಾರಿ ಬೀಜ ಹಾಕಿ ಇಟ್ಕೊಳಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಕೊಂಡಿರ್ತೀನಿ. ಯಾವುದನ್ನು ನಾನು ಹೆಚ್ಚಾಗಿ ವೇಸ್ಟ್ ಮಾಡೋದಿಲ್ಲ. ಇದು ಡ್ರಮ್ಮು ಕಟ್ ಮಾಡೋವಾಗ ಮತ್ತು ಹೋಲ್ ಮಾಡೋವಾಗ ಹುಷಾರಾಗಿ ಮಾಡ್ಕೊಳ್ಳಿ. ಏನಾನ ಸ್ವಲ್ಪ ಮಿಸ್ಸಾಗಿ ಕೈಗೆ ಏನಾನ ಇದಾಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಮಾಡ್ಕೊಳ್ಳಿ. ಯಾರೋ ಪುಣ್ಯಾತ್ಮರು ಈ ಡ್ರಮ್ ಎಸ್ತೋಗಿದ್ರು. ಆ ಡ್ರಮ್ ಎಸ್ತೋಗಿದ್ದಕ್ಕೆ ನನಗೆ ಒಳ್ಳೇದಾಯಿತು. ಇದು ಡ್ರಮ್ಮು ದೊಡ್ಡದಾಗಿದೆಯಲ್ಲ, ಅದಕ್ಕೆ ನಾನು ಇದಕ್ಕೆ ಹಣ್ಣಿನ ಗಿಡನೇ ಹಾಕ್ತೀನಿ. ಬೇರೆ ರೆಡಿ ಮಾಡಿ ಇಟ್ಟಿರೋದನ್ನು ತೆಗೆದ್ಬಿಟ್ಟು ಇದಕ್ಕೆ ಹಾಕಿ ಇದರಲ್ಲೇ ಹಣ್ಣಿನ ಗಿಡ ನೆಡ್ತೀನಿ. ನಾನು ಸ್ಟಾರ್ಟಿಂಗು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ಈ ಥರ ವೇಸ್ಟು ಡಬ್ಬಗಳು ಮತ್ತು ಚೀಲಗಳಿಂದನೇ ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದ್ದು. ನಾನು ಈಗಲೂ ಅಷ್ಟೇ ಈ ಥರ ವೇಸ್ಟ್ ಡಬ್ಬಗಳಿಂದ ಡಬ್ಬಗಳನ್ನೇ ಉಪಯೋಗಿಸ್ತಿರೋದು. ಹೊಸ್ದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋರು ಈ ಥರ ಮಾಡ್ಕೊಳ್ಳಿ. ವೇಸ್ಟು ಡಬ್ಬಗಳು ಎಲ್ಲ ಇರುತ್ತೆ ನೋಡಿ, ಅದನ್ನು ಉಪಯೋಗಿಸ್ಕೊಂಡು ಗಿಡಗಳು ಹಾಕ್ಕೊಂಡು ತರಕಾರಿ ಎಲ್ಲನೂ ಬೆಳ್ಕೊಬೋದು ನಾವು. ನೋಡಿ ಇದೊಂದನ್ನು ಬಿಸಾಕಿದ್ರು. ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಮತ್ತು ಅಗಲನೂ ಇದೆ ಇದು. ಇದನ್ನು ಅಷ್ಟೇ ಹೋಲ್ ಮಾಡ್ತಾಯಿದ್ದೀನಿ ಇದಕ್ಕೆ. ಇದು ಇದರಲ್ಲೂ ಅಷ್ಟೇ ಯಾವುದಾದ್ರೂ ಒಂದು ತರಕಾರಿ ಸಸಿ ನೆಡೋಣ ಅಂದ್ಕೊಂಡಿದ್ದೀನಿ. ಬದನೆಕಾಯ್ದೋ ಯಾವುದಾದ್ರೂ ಸಸಿ ನೆಡಬೇಕು. ಮೊನ್ನೆ ರೋಸ್ ಗಿಡ ರೀಪಾಟ್ ಮಾಡಿದಾಗ್ಲೂ ಪಾಟ್ ಇಲ್ಲ ಅಂತ ಎಲ್ಲ ಡಬಲ್ ಡಬಲ್ ಕೆಲಸ ಆಯಿತು. ನೋಡಿ ಮುಂಚೆನೇ ಸಿಕ್ಕಿದ್ದಿದ್ರೆ ಆ ಥರ ಡಬಲ್ ಡಬಲ್ ಕೆಲಸನೇ ಆಗ ಆಗ್ತಿರ್ಲಿಲ್ಲ. ಗುಲಾಬಿ ಗಿಡ ರೀಪಾಟ್ ಮಾಡೋವಾಗ ಅದರಿಂದ ಕಿತ್ತಿದಕ್ಕಾಕಿ ಇದರಿಂದ ಕಿತ್ತು ಅದಕ್ಕಾಕಿ ಇದೇ ಥರ ಫಜೀತಿ ಆಗೋಯ್ತು. ನೋಡಿ ಒಂದೊಂದು ಸತಿ ಈ ಥರ ಆಗ್ಬಿಡ್ತವೆ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಆದಮೇಲೇ ನಮಗೆ ಈ ಥರ ಸಿಗೋದು. ನಾನು ದಾಸವಾಳ ಗಿಡ ಹಾಕಿರೋದು ಇದೇ ಥರ ಡ್ರಮ್ಗಳಲ್ಲೇ ಹೆಚ್ಚಾಗಿ ದಾಸವಾಳ ಗಿಡ ಹಾಕಿದ್ದೀನಿ. ಒಂದು ಐದು ಆರೋ ಏನೋ ಇದ್ದಾವೆ ಈ ಥರ ಡ್ರಮ್ಗಳು, ಅದರಲ್ಲಿನೇ ದಾಸವಾಳ ಗಿಡ ಹಾಕಿರೋದು. ಯಾಕೆ ಅಂದರೆ ಅದು ಆಳವಾಗಿ ಬಿಟ್ಕೊಳುತ್ತೆ, ದಾಸವಾಳ ಗಿಡದ ಬೇರು ಬೇಗನೆ ಬಿಡುತ್ತೆ. ಈ ಥರದವಾದರೆ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.